ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಶ್ರೀ ವೆಂಕಟೇಶ್ವರ ಸ್ವೀಟ್ ಸ್ಟಾಲು ತುಂಬಾನೇ ಫೇಮಸ್ ಆಗಿರುವಂಥ ಈ ಸ್ವೀಟ್ ಸ್ಟಾಲ್ ಎಲ್ಲಿ ಬರುತ್ತೆ ಅಂದರೆ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಬಳೆಪೇಟೆಯಲ್ಲಿ. ಇದಕ್ಕೆ ಎಕ್ಸಾಕ್ಟ್ ಆಪೋಸಿಟ್ ರೋಡಲ್ಲೇ ನಿಮಗೆ ಸಿಕ್ಕುವುದೇ ಬಂದ್ಬಿಟ್ಟು ಕಾವೇರಿ ಟ್ರೇಡಿಂಗ್ ಅಂತ ಒಂದು ಸೂಪರ್ ಡೂಪರ್ ಕನ್ನಡಕದ ಅಂಗಡಿ. ಸೊ ತುಂಬ ಜನ ಗೊತ್ತು, ಹೋಲ್ಸೇಲ್ ಪ್ರೈಸಲ್ಲಿ ಇಲ್ಲೆಲ್ಲ ನಿಮಗೆ ಕೂಲರ್ಸು, ಸನ್ ಗ್ಲಾಸಸ್ ಎಲ್ಲ ಸಿಗುತ್ತೆ ಅಂತ. ಆದರೆ ಎಲ್ಲಿ ಅಂತ ಗೊತ್ತಿಲ್ಲ ಅಲ್ವ್ರಾ? ಈ ಕಾವೇರಿ ಟ್ರೇಡಿಂಗಲ್ಲಿ ಸಿಗುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸಖತ್ತಾಗಿದೆ. ಬರೀ 15 ರೂಪಾಯಿಂದ ಇಲ್ಲಿ ನಿಮಗೆ ಕನ್ನಡಕಗಳೆಲ್ಲ ಶುರು ಆಗುತ್ತೆ. ಸಖತ್ ವೆರೈಟೀಸ್ ಇದೆ. ಕಿಡ್ಸು, ವುಮೆನ್ಸು, ಮೆನ್ಸು ಅಂದ್ಬಿಟ್ಟು ಮೂರು ಪೀಪಲ್ಸ್ಗೂ ಸಹ ಇವರು ಏನು ಹೇಳೋದು, ಎಲ್ಲ ರೀತಿಯಾದ ಕನ್ನಡಕಗಳನ್ನ ಇಕ್ಕಿದ್ದಾರೆ. ಸ್ಟಾಕ್ಸ್ ಅಂತೂ ಸಖತ್ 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 ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ ಇದೆ. ಕೂಲರ್ಸು, ಸನ್ಗ್ಲಾಸು, ಸ್ಟೈಲಿಶ್ ಗ್ಲಾಸಸ್ಸು ಮತ್ತು ರೈಡಿಂಗ್ ಗ್ಲಾಸು ಎಲ್ಲನೂ ಬಂದ್ಬಿಟ್ಟು ಸೂಪರಾಗಿ ಸಿಗುತ್ತೆ. ರೋಡಲ್ಲಿ ವ್ಯಾಪಾರ ಮಾಡೋರು ಅಥವಾ ಅಂಗಡಿ ಇಟ್ಕೊಂಡಿರೋರು ಯಾರು ಬೇಕಾದರೂ ಬನ್ನಿ. ಓನ್ ಯೂಸಿಗೆ ಬೇಕಂದ್ರೂ ನೀವು ಬರ್ಬೋದು. ಬಟ್ ಮಿನಿಮಮ್ ಒಂದು ಬಾಕ್ಸ್ನ ನೀವು ಪರ್ಚೇಸ್ ಮಾಡಬೇಕಾಗುತ್ತೆ, ಓಕೆನಾ? ಒಂದು ಬಾಕ್ಸಲ್ಲಿ ಎಷ್ಟಿರುತ್ತೆ ಅಂದರೆ ಮೇ ಬಿ ಒಂದು 12 ಪೀಸ್ ಇರ್ಬೋದು. ಫಾರ್ ಎಕ್ಸಾಂಪಲ್, ಒಂದು ₹15 ಒಂದು ಕನ್ನಡಕ ತೊಗೊಂಡ್ರಿ ಅಂದರೆ 12 ಪೀಸ್ಗೆ ಎಷ್ಟು ಕಡಿಮೆ ಬೆಲೆ ಬರುತ್ತೆ ಅನ್ನೋದು ನಿಮಗೆ ಗೊತ್ತು. ಸಖತ್ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸಲ್ಲಿ ನಿಮಗೆ ಸಿಗುತ್ತೆ. ಬೇಕು ಅಂದರೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಹಲೋ ಸರ್, ನಮಸ್ಕಾರ.
ನಮಸ್ಕಾರ ಮೇಡಮ್.
ಹೇಳಿ ಸರ್.
ನಾನಿವಾಗ ಕಾವೇರಿ ಟ್ರೇಡಿಂಗ್ ಬೆಂಗಳೂರಿಂದ ಮಾತಾಡ್ತಾ ಇದ್ದೀನಿ. ನಮ್ಮ ಶಾಪ್ ಇಲ್ಲಿ ನಿಮ್ಗೆ 500+ sunglass variety ಸಿಗ್ಬಿಡುತ್ತೆ. ಎಲ್ಲ ಬೇರೆ ಬೇರೆ ಡೈಲಿ ಐಟಮ್ಸ್ ಬರ್ತಾ ಇರತ್ತೆ.
ಹಾ ಹಾ
ನೋಡಿ, ಇವಾಗ ಇದೆಲ್ಲ ಕಮ್ಮಿ ರೇಂಜ್ ಸ್ಟಾರ್ಟ್ ಆಗುತ್ತೆ.
ನಿಮ್ಮ ಹತ್ರ ಎಷ್ಟು ರೂಪಾಯಿಂದ ಸನ್ ಗ್ಲಾಸಸ್ ಇದೆ ಸರ್?
ಇವಾಗ ದೊಡ್ಡವ್ರದ್ದು ಐಟಮ್ ತೋರಿಸ್ತೀನಿ ಅಂದ್ರೆ ಇದೆಲ್ಲ ದೊಡ್ಡವ್ರದ್ದು ಐಟಮ್ಸ್ ನೋಡಿ.
ಹಾ ಹಾ
₹20 ಚಾಲು ಆಗುತ್ತೆ ದೊಡ್ಡವ್ರದ್ದು.
ಬರೀ ₹20?
ಬರೀ 20 ರೂಪಾಯಿಗೆ ಸನ್ ಗ್ಲಾಸಸ್ ಎಲ್ಲ ಚಾಲು ಆಗುತ್ತೆ. ಇಲ್ಲ ಕವರಿಂಗ್ ಇದೆಲ್ಲ ಅಂದ್ರೆ ಪ್ರೊಟೆಕ್ಷನ್ ಐಟಮ್ ಬರುತ್ತೆ ನೋಡಿ. ಚೆನ್ನಾಗಿ ಒಂದು ಪ್ರೊಟೆಕ್ಷನ್ ಐಟಮ್ ಇರುತ್ತೆ. ಫುಲ್ ಕ್ಲಿಯರ್, ಏನ್ ಸ್ಕ್ರಾಚಸ್ ಏನು ಬರಲ್ಲ. ಇದರಲ್ಲಿ ಕಂಪನಿ ಐಟಮ್ ಇರುತ್ತೆ, ಸನ್ ಅಂಡ್ ಸನ್ ಕಂಪನಿ ಇರುತ್ತೆ. ಮತ್ತೆ ಕವರ್ ನೋಡಿದ್ರೆ ನಿಮ್ಗೆ ಎಲ್ಲ ಇನ್ಸ್ಟ್ರಕ್ಷನ್ ಕವರ್ ಇರುತ್ತೆ.
ಹಾ ಹಾ
ಈ ತರ ನೋಡಿ, ಎಲ್ಲ ಚೆನ್ನಾಗಿ ಇನ್ಸ್ಟ್ರಕ್ಷನ್ ಕವರ್ ಇರುತ್ತೆ. ಪ್ರೊಟೆಕ್ಷನ್ ಗ್ಲಾಸ್ ಹೇಳಿದ್ರೆ ಅಂದ್ರೆ ನೀವು ವೆಲ್ಡಿಂಗ್ ಮಾಡ್ತೀರಾ, ಡ್ರೈವಿಂಗ್ ಮಾಡ್ತೀರಾ, ಯಾವ ತರ ಬೇಕು ನೀವು ಆಪರೇಷನ್ ಗ್ಲಾಸ್ ಹೇಳ್ಬೋದು ಇದೆಲ್ಲ. ಆಪರೇಷನ್ ಗ್ಲಾಸ್ ಸುಮಾರು ಮಂದಿ ಯೂಸಸ್ ಇರುತ್ತೆ ಇದೆಲ್ಲ. ವೈಟ್ ಅಲ್ಲಿ ಬೇಕು, ವೈಟ್ ಅಲ್ಲಿ ಇರುತ್ತೆ ನೋಡಿ. ಫುಲ್ ವೈಟ್ ಅಲ್ಲಿ ಇರುತ್ತೆ, ಏನ್ ಸ್ಕ್ರಾಚಸ್ ಏನು ಬರಲ್ಲ. ಇದೆಲ್ಲ ಸ್ವಲ್ಪ ಏನೋ ಕ್ವಾಲಿಟಿ ಐಟಮ್ ಬೇಕು ಅಂದ್ರೆ ಅದು ಇದೆ. ನೋಡಿ, ಇದು ಸೇಮ್ ಐಟಮ್ ಅಲ್ಲಿ ಸ್ವಲ್ಪ ಕ್ವಾಲಿಟಿ ಐಟಮ್ ನೋಡಿ. ಏನ್ ಸ್ಕ್ರಾಚಸ್ ಬರಲ್ಲ. ಮತ್ತೆ ಇದು ಒಂದು ಎಕ್ಸ್ಟೆಂಡಬಲ್ ಐಟಮ್ ಇರುತ್ತೆ ನೋಡಿ. ಸಕ್ಕತ್ ಒಂದು ರೇಂಜ್ ಇರುತ್ತೆ. 12 ಪೀಸಸ್ ಪ್ಯಾಕಿಂಗ್ ಇರುತ್ತೆ. ನಮ್ದು ಒಂದ್ ಐಟಮ್ ಒಂದ್ ರೂಲ್ ಇರುತ್ತೆ ಅಷ್ಟೇ, ಬಾಕ್ಸ್ ಟು ಬಾಕ್ಸ್ ತಗೊಳ್ಬೇಕು ಅಷ್ಟೇ. ಒಂದ್ ಬಾಕ್ಸ್ ತಗೊಳ್ಳಿ, ಎರಡ್ ಬಾಕ್ಸ್ ತಗೊಳ್ಳಿ, ನೀವು ಬರೀ ಒಂದೇ ಬಾಕ್ಸ್ ತಗೊಳ್ಳಿ ಅಷ್ಟೇ. ಬಟ್ ಬಾಕ್ಸ್ ಟು ಬಾಕ್ಸ್ ತಗೊಳ್ಬೇಕು. ಅದು ಶಾಪ್ ಅಲ್ಲಿ ಬಂದ್ರೆ ನೀವು ಒಂದೇ ಬಾಕ್ಸ್ ತಗೊಳ್ಬೋದು. ಆನ್ಲೈನ್ ಮಾಡಿದ್ರೆ ಮಿನಿಮಮ್ 5,000 ಇರುತ್ತೆ ನಮ್ದು ಆನ್ಲೈನ್. ಇದು ಎಕ್ಸ್ಟೆಂಡಬಲ್ ಸೇಮ್ ಅಲ್ಲಿ ನಿಮಗೆ ವೈಟ್ ಅಲ್ಲಿ ಬೇಕು, ವೈಟ್ ಸಿಗ್ಬಿಡುತ್ತೆ.
ಸೂಪರ್.
ನೋಡಿ.
ಸೊ ಫ್ರೆಂಡ್ಸ್, ಎಂತ ಒಳ್ಳೆ ಕನ್ನಡಕದ ಅಂಗಡಿ ನೋಡಿ.
ನೋಡಿ.
ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಪ್ರೈಸ್ ಅಲ್ಲಿ ಒಳ್ಳೆ ಸಖತ್ತಾಗಿರುವಂತಹ ಕನ್ನಡಕದ ಅಂಗಡಿ ನಾವು
ಮತ್ತೆ ನಮ್ಮ ಹತ್ರ ಅಂದ್ರೆ ಡೈಲಿ ಐಟಮ್ಸ್ ಹೊಸ ಹೊಸ ಬರ್ತಾ ಇರುತ್ತೆ ನೋಡಿ. ಇದೆಲ್ಲ ಐಟಮ್ಸ್ ಡೈಲಿ ಹೊಸ ಹೊಸ, ಇದೆಲ್ಲ ಡೈಲಿ ಹೊಸ ಹೊಸ ಬಂದಿದೆ. ಇವಾಗ ಇವತ್ತು ಬಂದಿದೆ ಐಟಮ್ಸ್ ಇದೆಲ್ಲ. ಹೊಸ ಐಟಮ್ಸ್ ಡೈಲಿ ಬರ್ತಾ ಇರುತ್ತೆ. ಐಟಮ್ಸ್ ಖಾಲಿ ಆಗ್ತಾ ಇರುತ್ತೆ. ಇವಾಗ ವಿಡಿಯೋ ಅಲ್ಲಿ ಈ ಐಟಮ್ ನೋಡಿದ್ರೆ ನೀವು ಈ ಐಟಮ್ ಕೇಳಿದ್ರೆ ಅದು ಆಮೇಲೆ ಹೇಳಕ್ಕಾಗಲ್ಲ. ಇವಾಗ ನೋಡಿ, ಕಿಡ್ಸ್ ಐಟಮ್ ಫಸ್ಟ್ ನಮ್ದು ಸ್ಟಾರ್ಟಿಂಗ್ ರೇಂಜ್ ತೋರಿಸ್ಬಿಡ್ತೀನಿ. ಸ್ಟಾರ್ಟಿಂಗ್ ರೇಂಜ್ ಅಂದ್ರೆ ನಮ್ಮ ಹತ್ರ ಇವಾಗ ₹8 ಇಂದ ₹10 ತನಕ ಸ್ಟಾರ್ಟ್ ಆಗುತ್ತೆ.
Super sir.
But ಇವತ್ತು ಸ್ವಲ್ಪ ಥೋಡ ಸ್ಟಾಕ್ ಸ್ವಲ್ಪ ಕಮ್ಮಿ ಆಗಿದೆ ಕಿಡ್ಸ್ ಐಟಮ್ದು. ನಮ್ಮ ಹತ್ರ ₹13 ಸ್ಟಾರ್ಟ್ ಆಗಿದೆ. 13, ₹15 ರೇಂಜ್ ಇದೆ. ತೋರಿಸ್ತೀನಿ ನೋಡಿ.
ಇದು ನೋಡಿ.
ವಾವ್, ಸಖತ್ತಾಗಿದೆ ವೇದ.
ಇದು ನೋಡಿ, ಈ ತರ ಐಟಮ್ ಇರುತ್ತೆ. ಕಿಡ್ಸ್ ಐಟಮ್ ಸ್ಟಾರ್ಟ್ ಆಗುತ್ತೆ. ಈ ರೇಂಜ್ ₹13-15 ಸ್ಟಾರ್ಟ್ ಆಗುತ್ತೆ ರೇಂಜ್. ನೋಡ್ಬಿಡಿ, ಎಲ್ಲ ಬೇರೆ ಎಲ್ಲ ಬೇರೆ ಬೇರೆ ರೇಂಜ್ ಇರುತ್ತೆ.
ಬಾ ಇಲ್ಲಿ ಕನ್ನಡಕ ಹಾಕೋ.
ಇದು ನೋಡಿ, ಮಕ್ಳಿಗೆ ಕರೆಕ್ಟ್ ಆಗತ್ತೆ, ಕರೆಕ್ಟ್ ಆಗುತ್ತೆ ಮಕ್ಳಿಗೆ. ನೋಡಿ, ಕರೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಇದೆಲ್ಲ ಹೇಳ್ಬೋದು ಅಂದ್ರೆ ಜಾತ್ರೆ ಐಟಮ್ಸ್ ಹೇಳ್ಬೋದು.
ಓಕೆ.
ಇವಾಗ ಬಾಕ್ಸ್ ನೋಡಿ, ಇದು ₹15 ಹೇಳ್ಬೋದು. ಹೇಳಿದ್ರೆ ಬಾಕ್ಸ್ ಗೆ ನಿಮ್ಗೆ ಆಗುತ್ತೆ ₹180.
180, ₹180 ಬರೀ ಬಾಕ್ಸ್ಗೆ.
108 ರೂಪಾಯಿ ಡಜನ್ ಅಷ್ಟೇ. ಇದು ನೀವು ಮೂರ್ ಪೀಸ್ ಮಾಡಿದ್ರೆ 50-50 ರುಪೀಸ್ ಮಾಡಿ. ಕಮ್ಮಿಯಿಂದ ಕಮ್ಮಿ 50-50 ರುಪೀಸ್ ಮಾಡಿದ್ರೇನು ನಿಮ್ಗೆ ಮೂರ್ ಪೀಸ್ಗೆ, ಮೂರ್ ನಾಲ್ಕು ಪೀಸ್ಗೆ ಬಾಕ್ಸ್ ಲೆಕ್ಕ ಬಂದ್ಬಿಡುತ್ತೆ.
ಬಾಕ್ಸ್ ಹಾಕಿದ ಬಂಡವಾಳ ಬಂದ್ಬಿಡುತ್ತೆ.
ಕರೆಕ್ಟ್, ಹಾಕಿದ್ ಬಂಡವಾಳ ಎಲ್ಲ ಬಂದ್ಬಿಡುತ್ತೆ ನೋಡಿ.
ಸೂಪರ್. ಸೊ ಫ್ರೆಂಡ್ಸ್,
ಇದರಲ್ಲಿ ನೋಡಿ, ಬೇರೆ ಬೇರೆ ಎಲ್ಲ ಮಾಡೆಲ್ಸ್ ಇರುತ್ತೆ. ಚೆನ್ನಾಗಿ ಒಂದಿದೆ. ರೌಂಡ್ ತರ ಮಾಡೆಲ್ ಬೇಕು, ರೌಂಡ್ ಮಾಡೆಲ್ ಇದೆ ನೋಡಿ.
ವಾವ್, ಇದು ಸೂಪರ್ ಆಗಿದೆ ಸರ್ ನಿಜವಾಗ್ಲು.
ಸ್ಕ್ರಾಚಸ್ ಏನು ಬರಲ್ಲ, ಸ್ಕ್ರಾಚಸ್ ಟೆನ್ಷನ್ ತಗೊಳ್ಬೇಡಿ.
ತಗೋಬೇಕಾ? ಹ್ಮ್ ಹ್ಮ್
ನೋಡಿ, ಕಿಡ್ಸ್ ಐಟಮ್ ನೋಡಿ, ಎಲ್ಲ ಕರೆಕ್ಟ್ ಆಗಿ ಕುತ್ಕೊಳ್ಳುತ್ತೆ ಕಿಡ್ಸ್ ಅಲ್ಲಿ. ನೋಡಿ, ಕೊಡಪ್ಪ, ಈ ತರ ಹಾಕಪ್ಪ. ನೋಡ ನೋಡಿ,
ಮಾಡೆಲ್ ಇವತ್ತು.
ಎಲ್ಲ ಮಾಡೆಲ್ ಆಗ್ಬಿಡುತ್ತೆ ಕಿಡ್ಸ್ ಎಲ್ಲ. ಇದೆಲ್ಲ ಅಂದ್ರೆ ಜಾತ್ರೆ ಐಟಮ್ಸ್ ಹೇಳ್ಬೋದು.
ಬಟ್ ಸ್ಟಿಲ್
ಸ್ಟಾರ್ಟಿಂಗ್ ರೇಂಜ್ ತೋರಿಸ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಐಟಮ್ಸ್ ಎಲ್ಲ ಬೇಕಂದ್ರೆ ಅದು ಇದೆ.
ಸೂಪರ್.
ನೆಕ್ಸ್ಟ್ ಐಟಮ್ ನೋಡಿ, ಸೇಮ್ ರೇಂಜ್ ಅಲ್ಲೇ ಕಮ್ಮಿದ ಐಟಮ್ಸ್ ನೋಡಿ. ಇದು ನೋಡಿ.
ಸರ್, ಇದಿನ್ನು ಕ್ವಾಲಿಟಿ ಆಗಿದೆ ಅಲ್ಲವರ?
ಇದೆಲ್ಲ ಚೆನ್ನಾಗಿ ಕ್ವಾಲಿಟಿ ಇರುತ್ತೆ, ಕಲರ್ಸ್ ಎಲ್ಲ ಮಿಕ್ಸ್ ಇರುತ್ತೆ. 12 piece packing, minimum order ಕೊಂಡು 12 pieces box to box selling ಇರುತ್ತೆ ನಮ್ದು.
ಓಕೆ.
ನೆಕ್ಸ್ಟ್ ಮಾಡೆಲ್ ನೋಡಿ ಇವಾಗ.
ಯಾರ್ ಬೇಕಾದ್ರೂ ಬರ್ಬೋದು, ಬಾಕ್ಸ್ ಸಮೇತ ತಗೊಂಡ್ ಹೋಗ್ಬೋದು.
ಯಾರು ಬೇಕಾ ಬರ್ಬೋದು. ನೀವು ಶಾಪ್ ಇದ್ರೆ, ಇಲ್ಲ ನಿಮ್ದು ಫಂಕ್ಷನ್ ಇದೆ, ಓನ್ ಯೂಸ್ ಇದೆ, ಬನ್ನಿ.
ಓನ್ ಇದೆ.
ಬಟ್ ಬಾಕ್ಸ್ ಟು ಬಾಕ್ಸ್ ತಗೊಳ್ಳಿ ಅಷ್ಟೇ.
ಓಕೆ, ಸಿಂಗಲ್ ಪೀಸ್ ಸಿಗೋದಿಲ್ಲ, ಸಿಂಗಲ್ ಬಾಕ್ಸ್ ಸಿಗುತ್ತೆ.
ಬಟ್
ಬಾಕ್ಸ್ ಸಮೇತ ಪರ್ಚೇಸ್ ಮಾಡ್ಕೊಳ್ಳಿ. 12 ಪೀಸು ನನ್ನ ಕೇಳಿದ್ರೆ ಅಂದ್ರೆ ಇದು ಎಷ್ಟು ಸರ್ ಹೇಳಿದ್ರಿ ಒಂದ್ ಬಾಕ್ಸ್?
ಇವಾಗ ₹15, ₹13 ಇರುತ್ತೆ. ಇದು ಐಟಮ್ ₹13 ತಗೊಳ್ಳಿ ನಿಮ್ಗೆ.
ಓಕೆ, ಒಂದ್ ಬಾಕ್ಸ್ ನಮ್ಗೆ ₹150, 150 ರುಪೀಸ್ಗೆ ಆರಾಮ್ಸೆ ಇದನ್ನ ತಗೊಂಡ್ ಹೋಗ್ಬೋದು ಮಕ್ಕಳಿಗೆ. ಯಾಕಂದ್ರೆ ಯೂಶಲಿ ಮಕ್ಕಳುಗಳು ಹೊಡೆದಾಕೊಂತವೆ ಅನ್ನೋದ್ರಿಂದ ನಮ್ಗೆ ಇದೆಲ್ಲ ಸೂಪರ್ ಬೆನಿಫಿಟ್ ಅಂತಾನೆ ಹೇಳ್ಬೋದು. ವ್ಯಾಪಾರ ಮಾಡೋರು, ಅಂಗಡಿ ಇಟ್ಕೊಂಡ್ರು, ರೋಡ್ ಅಲ್ಲಿ ಜಾತ್ರೆ ಏನ್ ಸಿಕ್ಕಾದ್ರೂ ತಗೊಂಡ್ ಸೇಲ್ ಮಾಡ್ತೀರಾ ಅಂದ್ರೂ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೋಬಹುದು. ಆನ್ಲೈನ್ ಅಲ್ಲಿ ಸೇಲ್ ಮಾಡೋರು ಕೂಡ, ಇನ್ಸ್ಟಾಗ್ರಾಮ್ ಅಲ್ಲಿ ಇರೋರು ಕೂಡ ನೀವು ಇದನ್ನೆಲ್ಲ ಬಂದ್ಬಿಟ್ಟು ಹೊಸ ಬಿಸ್ನೆಸ್ ಆಗಿ ಕೂಡ ಸ್ಟಾರ್ಟ್ ಮಾಡ್ಕೋಬಹುದು.
ಇವಾಗ ಇದೆಲ್ಲ ಅಂದ್ರೆ ಡಿಸೈನ್ ಮೇಲೆ ರೇಂಜ್ ಆಗತ್ತೆ. ಇವಾಗ ಈ ತರ ಡಿಸೈನ್ ನೋಡಿ, ಪ್ರಿಂಟಿಂಗ್ ಇರೋದಿಲ್ಲ ಸೈಡ್ ಅಲ್ಲಿ.
ಓಕೆ. ಓಕೆ,
ಇದ್ ಮೇಲೆ 2-3 ರೂಪಾಯಿ, 1-2-3 ರೂಪಾಯಿ ಮೇಲೆ ಮೇಲೆ ಕೆಳಗಡೆ ಬರುತ್ತೆ ಅಷ್ಟೇ, ಜಾಸ್ತಿ ಏನಿಲ್ಲ.
ಮೇಲೆ ಕೆಳಗೆ ಬರುತ್ತೆ.
ಮಿಕ್ಕಿದ್ದೆಲ್ಲ ಸೇಮ್ ಟು ಸೇಮ್ ನಿಮ್ಗೆ ಹೆಂಗಿದೆ ಹಂಗೆ ತರ ಬರುತ್ತೆ ವಿಡಿಯೋ ಅಲ್ಲಿ. ನೋಡಿ, ಇದೇ ಆಯ್ತು ನಮ್ದು ನೆಕ್ಸ್ಟ್ ಮಾಡೆಲ್, ಬಾದ್ಶಾ ಮಾಡೆಲ್.
ಓಕೆ.
ಚೆನ್ನಾಗಿ ಒಂದ್ ರೇಂಜ್ ಇರುತ್ತೆ. 12 piece packing, minimum order ಕೊಂಡು 12 pieces box to box selling ಇರುತ್ತೆ.
ಓಕೆ,
ಇವಾಗ ಬನ್ನಿ, ಸ್ವಲ್ಪ ಬೇರೆ ರೇಂಜ್. ಇದು ಇರುತ್ತೆ ₹16 ರೇಂಜ್ ಅಲ್ಲಿ.
ಇದು ₹16, 16.
₹16. ಇದು ಏನ್ ಡಿಫ್ರೆನ್ಸ್ ಅಂದ್ರೆ, ಇದು ನೋಡಿ, ಒಂದ್ ಫುಲ್ ಕ್ಲಿಯರ್ ಐಟಮ್ ಇರುತ್ತೆ. ಸೈಡ್ ನೋಡಿ, ಮತ್ತೆ ಪ್ರಿಂಟಿಂಗ್ ಐಟಮ್ ಇರುತ್ತೆ.
ಓ, ಪ್ರಿಂಟ್.
ಎಲ್ಲ ಪ್ರಿಂಟ್ ಇರುತ್ತೆ, ಕಲರ್ಸ್ ಅಲ್ಲಿ ಪ್ರಿಂಟ್ ಇರುತ್ತೆ. ಇದೇ ತರ ಸ್ವಲ್ಪ ಸ್ವಲ್ಪ ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಇರುತ್ತೆ. ಅದ್ಮೇಲೆ 1-2 ರೂಪಾಯಿ ಡಿಫ್ರೆನ್ಸ್ ಬರ್ತಾ ಇರುತ್ತೆ ಅಷ್ಟೇ.
ಓಕೆ.
ನೆಕ್ಸ್ಟ್ ಮಾಡೆಲ್ ನೋಡಿ, ಇದಲ್ಲೇ ಸೇಮ್ ಐಟಮ್ ಅಲ್ಲಿ ವೈಟ್ ಅಲ್ಲಿ ಬೇಕು, ಫುಲ್ ಟ್ರಾನ್ಸ್ಪರೆಂಟ್, ಕಿಡ್ಸ್ ಗೆ ಟ್ರಾನ್ಸ್ಪರೆಂಟ್ ಅದು ಇದೆ.
ವಾವ್, ಸೂಪರ್ ಆಗಿದೆ ಸರ್ ಇದು.
ಫುಲ್ ಕ್ಲಿಯರ್ ಐಟಮ್ ಇರುತ್ತೆ ಕಿಡ್ಸ್ ಅಲ್ಲಿ ನೋಡಿ, ಟ್ರಾನ್ಸ್ಪರೆಂಟ್.
ಪಟು
ನೋಡಿ.
ಹಾಕೋ.
ಮಾಡೆಲ್ ಇದೆ ನಮ್ಮ ಹತ್ರ. ಬೇಕಂದ್ರೆ ಮಾಡೆಲ್ ನಿಮ್ಗೆ ತೋರಿಸ್ತಾನೆ, ಹೆಂಗ್ ಹಾಕ್ ಹಾಕ್ ತೋರಿಸ್ಬೇಕು ಅದ್ ನೋಡಿ. ಚೆನ್ನಾಗಿ ಕೂತ್ಕೊಳ್ಳುತ್ತೆ ಎಲ್ಲ.
ನಿಜ, ಚೆನ್ನಾಗಿ ಕೂತಿದೆ.
ಎಲ್ಲ ಚೆನ್ನಾಗಿ ಐಟಮ್ ಇರುತ್ತೆ ನೋಡಿ. ಇದೆಲ್ಲ ಜಾತ್ರೆ ಐಟಮ್ಸ್ ಹೇಳ್ಬೋದು. ಇದರಿಂದ ಎಲ್ಲ ಕ್ವಾಲಿಟಿ ಐಟಮ್ಸ್ ಇದೆಲ್ಲ ತೋರಿಸ್ತೀನಿ. ಫಸ್ಟ್ ಇದು ಐಟಮ್ ನೋಡ್ಬಿಡಿ ನೋಡಿ.
ಓಕೆ ಓಕೆ ಮಾಡೆಲ್ ಇರೋದ್ರಿಂದ ಈಸಿ.
ಎಸ್, ಮಾಡೆಲ್ ಇದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಇದು ಆಗುತ್ತೆ ಆಗಲ್ಲ. ನೆಕ್ಸ್ಟ್ ಮಾಡೆಲ್ ನೋಡಿ, ಸೇಮ್ ಐಟಮ್ ರೌಂಡ್ ಅಲ್ಲಿ. ರೌಂಡ್ ಅಲ್ಲಿ ಪ್ರಿಂಟ್ ಬರುತ್ತೆ. ಇನ್ನ ಇದು ಎರಡು ಮಾಡೆಲ್ ಇದೆ. ಇನ್ನ ಇದರಲ್ಲಿ ಸುಮಾರು ಒಂದು ರೇಂಜ್ ಇರುತ್ತೆ ನಮ್ಮ ನೋಡಿ, 10-15 ಮಾಡೆಲ್ಸ್ ಇರುತ್ತೆ.
ಹಂಗೆ ಇಡಿ ಸರ್.
ಎಲ್ಲ 10 ರೂಪಾಯಿಂದ 20 ರೂಪಾಯಿ ತನಕ ನಿಮ್ಗೆ ಸುಮಾರು ಒಂದು ಮಾಡೆಲ್ಸ್ ಇರುತ್ತೆ. ಆಮೇಲೆ 20 ರೂಪಾಯಿಂದ ನಮ್ಮ ಹತ್ರ 60 ಮಾಡೆಲ್ಸ್ ಇದೆ. ಒಂದೇ ಒಂದೇ ಐಟಮ್ ಅಲ್ಲಿ 60 ಮಾಡೆಲ್ಸ್ 20 ರೂಪಾಯಿದು, 20 ರೂಪಾಯಿಂದ ನೋಡಿ.
ಓ, ಇದೆಲ್ಲ ಕೂಡ ಕಿಡ್ಸ್.
20 ರೂಪಾಯಿಂದ 25 ರೂಪಾಯಿ ತನಕ ಇದು ರೇಂಜ್ ನೋಡಿ. ಎಲ್ಲ ಕಿಡ್ಸ್ ಐಟಮ್.
ಇದು ನನಗೆ ತುಂಬಾ ಇಷ್ಟ, ಯಾಕಂದ್ರೆ ಫುಲ್ ಪ್ರೀಮಿಯಂ ಆಗಿರುತ್ತೆ ನೋಡ್ಲಿ.
ಇದು ಅಂದ್ರೆ ಕಮ್ಮಿ ರೇಂಜ್ ಇರುತ್ತೆ, ಮತ್ತೆ ಫುಲ್ ಪ್ರೀಮಿಯಂ ಐಟಮ್ ಕಾಣಿಸುತ್ತೆ ನೋಡಿ. ಚೆನ್ನಾಗಿ ಒಂದು ರೇಂಜ್ ಇರುತ್ತೆ. 12 ಪೀಸಸ್ ಪ್ಯಾಕಿಂಗ್ ಇರುತ್ತೆ. ಕಲರ್ಸ್ ನೀವು ನೋಡ್ಬೋದು, ಎಲ್ಲ ಮಿಕ್ಸ್ ಇರುತ್ತೆ. ನಿಮ್ಗೆ ಕಲರ್ ಫ್ರೇಮ್ ಅಲ್ಲಿ ಬೇಕು, ಕಲರ್ ಫ್ರೇಮ್ ಇರುತ್ತೆ. ನಿಮ್ಗೆ ಈ ತರ ಬೇಕು ನೋಡಿ, ಈ ತರ ಬೇಕು, ಈ ತರ ಇದೆ ಫುಲ್ ಟ್ರಾನ್ಸ್ಪರೆಂಟ್ ಅಲ್ಲಿ. ಈ ತರ ಇದರಲ್ಲಿ ನಿಮ್ಗೆ ಈ ತರ ಬೇಕು ನೋಡಿ, ಫುಲ್ ಫ್ರೇಮ್ ಕಲರ್ ಬೇಕು, different different colours full mix ಅಲ್ಲಿ ಅದು ಇರುತ್ತೆ. ಇದ್ರಲ್ಲಿ ನಮ್ಗೆ 60 ಮಾಡೆಲ್ಸ್ ಇದೆ. ಇಷ್ಟು ರೇಂಜ್.
ಕನ್ನಡಕಗಳೆಲ್ಲ ನಾವ್ ಎಷ್ಟಕ್ಕೆ ಸೇಲ್ ಮಾಡ್ಬೋದು ಸರ್?
ಇದು ನೀವು ಮಿನಿಮಮ್ 100 ಮಾಡ್ಬೋದು.
100 ರೂಪಾಯಿ.
100 ರೂಪಾಯಿ. ನೀವು ಚೆನ್ನಾಗಿ ಮಾಡ್ತೀರಿ, ಜಾತ್ರೆ ಎಲ್ಲ ಮಾಡ್ತೀರಾ ಅಂದ್ರೆ ನೀವು ಹೆಂಗ್ ಕಸ್ಟಮರ್ ಬರ್ತಾರೆ ಆ ತರ ಕೊಡ್ಬೇಕು. ಬಟ್ ನೀವು ಪ್ರಾಪರ್ ಏರಿಯಾಲಿ ಸೆಲ್ ಮಾಡ್ತಾರೆ ಅಂದ್ರೆ ಇದು ಕಿಡ್ಸ್ ಐಟಮ್ ಎಲ್ಲ ನಿಮ್ಗೆ 100 ರೂಪಾಯಿ ಮಿನಿಮಮ್ ಹೋಗುತ್ತೆ. 20-25 ರೂಪಾಯಿ ರೇಂಜ್ ಅಲ್ಲಿ ನಿಮ್ಗೆ 30 ರೂಪಾಯಿ ತನಕ, 100 ರೂಪಾಯಿ ತನಕ ಹೋಗ್ತಾ ಇದೆ. ಇನ್ನ ಏನ್ ಬೇಕು? ಮೋರ್ ದನ್ 500% ಪ್ರಾಫಿಟ್ ಇದೆ.
ಎಸ್, ಆಬ್ವಿಯಸ್ಲಿ.
ಇದು ನೋಡಿ, ಈ ತರ ಸುಮಾರು ಒಂದು 60 ರೇಂಜಸ್, 60 ನಮ್ಮ ಹತ್ರ ಮಾಡೆಲ್ಸ್ ಇದೆ. ಲೇಡೀಸ್ ಲೇಡೀಸ್ ತರ ಬೇಕು, ಅದು ಇದೆ. ಇದು ನೋಡಿ, ಈ ತರ ಬೇಕು, ಈ ತರನು ಇದೆ ನೋಡಿ ಮಾಡೆಲ್ಸ್. ಚಿಕ್ಸ್ ವೇಫರರ್ ಸೈಜ್, ವೇಫರರ್ ಮಾಡೆಲ್.
ಹ್ಮ್ ಹ್ಮ್
ಸಕ್ಕತ್ ಒಂದು ರೇಂಜ್ ಇರುತ್ತೆ. 12 ಪೀಸಸ್ ಪ್ಯಾಕಿಂಗ್ ಇರುತ್ತೆ ಎಲ್ಲ ಅಲ್ಲಿ. ಮಿನಿಮಮ್ 12 ಪೀಸಸ್ ಇರುತ್ತೆ. ಇದು ನೋಡಿ, ಈ ತರ ಬೇಕು ಅಂದ್ರೆ ಇದು ಮಾಡೆಲ್ ನೋಡಿ.
ನನಗೆ ಇದು ತುಂಬಾ ಇಷ್ಟ ಆಕ್ಚುಲ್ ಆಗಿದ್ದು.
ಇದು ಐಟಮ್ ಎಲ್ಲ ಇಕ್ತಾರೆ, ಬಟ್ ನಮ್ ತರ ಮಾಡೆಲ್ಸ್ ಮತ್ತೆ ನಮ್ ತರ ರೇಂಜ್ 60 ಮಾಡೆಲ್, 60 ಟು 80 ಮಾಡೆಲ್ಸ್ ಇರುತ್ತೆ. ಅದು ನಿಮ್ಗೆ ಯಾವಾಗ 24/7, 365 days ನಿಮ್ಗೆ ಯಾವಾಗ ಬೇಕು ಆವಾಗ ಅಷ್ಟು ಮಾಡೆಲ್ ಸಿಗುತ್ತೆ.
ಸೂಪರ್.
ಇದು ಅಂದ್ರೆ ನಮ್ಮ ಹತ್ರ ಅಲ್ಲಿ ಕಸ್ಟಮರ್ ಲಾಟ್ ಅಲ್ಲಿ ತಗೊಳ್ತಾರೆ. ಲಾಟ್ ಅಂದ್ರೆ ಹೇಳ್ತಾರೆ, 100 ಡಜನ್ ಹಾಕಿ, 200 ಡಜನ್ ಹಾಕಿ. ಆದ್ರೆ ಡಜನ್ ಮೇಲೆ ಇರುತ್ತೆ. 50 ಡಜನ್ಸ್ ಹಾಕಿ, 50 ಬಾಕ್ಸಸ್ ಹಾಕಿ ಮಿಕ್ಸ್ ಅಲ್ಲಿ. ಆ ತರ ನಿಮ್ಗೆ ಬೇಕಂದ್ರೆ ಎಲ್ಲ HD photos ಇರುತ್ತೆ. ಆನ್ಲೈನ್ ಆರ್ಡರ್ ಬೇಕು, ಆನ್ಲೈನ್ ಆರ್ಡರ್ ಮಾಡ್ಬೋದು. ನಮ್ದು ವಾಟ್ಸ್ಆಪ್ ಇರುತ್ತೆ, ನಮ್ದು ನಂಬರ್ ಇರುತ್ತೆ. ನಿಮ್ ನಂಬರ್ ನಿಮ್ಗೆ ಸ್ಕ್ರೀನ್ ಮೇಲೆ ಸಿಗ್ಬಿಡುತ್ತೆ. ವಾಟ್ಸ್ಆಪ್ ಕಾಲ್ ಮಾಡಿ ನಮ್ಗೆ, ಇಲ್ಲಾಂದ್ರೆ ರೆಗ್ಯುಲರ್ ಕಾಲ್ ಮಾಡಿ. ನಿಮ್ಗೆ ಟ್ರಸ್ಟ್ ಇಲ್ಲ, ವಿಡಿಯೋ ಕಾಲ್ ಮಾಡ್ಬೋದು. ನಾವು ಫ್ರೀ ಇದ್ರೆ ವಿಡಿಯೋ ಕಾಲ್ ಅಟೆಂಡ್ ಮಾಡ್ತೀವಿ. ಮತ್ತೆ ಇನ್ನ ಒಂದಂದ್ರೆ ನಮ್ದು ಬಾಕ್ಸ್ ಸಿಂಗಲ್ ಸಿಂಗಲ್ ಬಾಕ್ಸ್ ಗೆ ಬರ್ತೀರಾ ಅಂದ್ರೆ ನೀವು ಸ್ವಲ್ಪ ನಮ್ದು ಇನ್ನ ಬಿಸಿ ಆಗಿದ್ರೆ, ನಾವು ಹೋಲ್ಸೇಲ್ ಕಸ್ಟಮರ್ ಜೊತೆ ಬಿಸಿ ಇದ್ರೆ ಅಂದ್ರೆ ಸ್ವಲ್ಪ ಟೈಮ್ ಆಗತ್ತೆ ಅಷ್ಟೇ, ಇನ್ನ ಏನಿಲ್ಲ. ಮತ್ತೆ ಆನ್ಲೈನ್ ಮಾಡಿದ್ರೆ ಮಿನಿಮಮ್ 5000 ಇರುತ್ತೆ. ಈ ತರ ಮಾಡೆಲ್ ನೋಡಿ.
ಸೂಪರ್.
ಸೂಪರ್ ಮಾಡೆಲ್ ಇದೆಲ್ಲ, ಪ್ರೀಮಿಯಂ ಮಾಡೆಲ್ ಇದೆ ನೋಡಿ ಈ ತರ.
ಅಕ್ಕ.
ನಮ್ಮ ಮಾಡೆಲ್ ನಮ್ಮ ಮಾಡೆಲ್ ಮೇಲೆ ನೋಡಿ, ಮಾಡೆಲ್ ಚೆನ್ನಾಗಿ ಒಂದ್ ಮಾಡೆಲ್ ನೋಡಿ.
ಇಲ್ಲಿ ನೋಡಿ. <laughs> ಓಯ್.
ಸಕ್ಕತ್ ಒಂದ್ ರೇಂಜ್ ಇರುತ್ತೆ ನೋಡಿ. ಇವಾಗ ನೋಡಿ, ಈ ತರ ಮಾಡೆಲ್, ಇದು ಎಲ್ಲ ಮಾಡೆಲ್ಸ್ ನಿಮ್ಗೆ 20-25 ರುಪೀಸ್ ರೇಂಜ್ ಅಲ್ಲಿ ಸಿಗ್ಬಿಡುತ್ತೆ. ಈ ತರ ಮಾಡೆಲ್ಸ್ ಬೇಕಂದ್ರೆ ಮ್ಯಾಟ್ ಫಿನಿಶಿಂಗ್ ಜೊತೆ ನೋಡಿ.
ಸೂಪರ್ ಆಗಿದೆ ಸರ್, ಫುಲ್ ಪ್ರೀಮಿಯಂ ಆಗಿದೆ.
Full premium model, matte finishing. ಇದು ಈಸಿಲಿ 100 ರೂಪಾಯಿ ಯಾರು ಕೊಡ್ತಾರೆ, ನೀವು ಟೆನ್ಷನ್ ತಗೊಳಕಿಲ್ಲ. 100 ರೂಪಾಯಿಗೆ ಈ ತರ ನಮ್ಮ ಹತ್ರ, ಇದರಲ್ಲಿ ನಮ್ಮ ಹತ್ರ ಐದತ್ತು ಮಾಡೆಲ್ಸ್ ಇದೆ. 20-25 ರುಪೀಸ್ ರೇಂಜ್ ಅಲ್ಲಿ ತೋರಿಸ್ತಾ ಇದಿಲ್ಲ, 20-25 ರುಪೀಸ್ ರೇಂಜ್ ಅಲ್ಲಿ ಇದೆ. ಇದ್ರಲ್ಲಿ ನಮ್ಮ ಹತ್ರ 60 ಟು 80 ಮಾಡೆಲ್ಸ್ ಇರುತ್ತೆ. ಇನ್ನ ಬೇರೆ ಬೇರೆ ಮಾಡೆಲ್ಸ್ ಇರ್ತಾ ಇರುತ್ತೆ, ನಾನು ವಿಡಿಯೋಸ್ ಮಾಡ್ತಾ ಇರ್ತೀನಿ. ಇನ್ನ ನಂದು ಒಂದು ಚಾನೆಲ್ ಇದೆ ಬೇಕಂದ್ರೆ, ಕೆಟಿ ಕನ್ನಡ ಅನ್ಕೊಂಡ್, ಕೆಟಿ ಬ್ರಾಕೆಟ್ಸ್ ಕನ್ನಡ. ಹಿಂದಿ ಮಾತಾಡ್ತಾ ಇದ್ರೆ ಕೆಟಿ ಹಿಂದಿ ಅನ್ಕೊಂಡು ಇದೆ, ಕೆಟಿ ಹಿಂದಿ. ನನ್ನ ಚಾನೆಲ್ ಬಗ್ಗೆ ಗೊತ್ತಾಯ್ತಲ್ವಾ? ಹಿಂದಿ ಮಾತಾಡುವಾಗ ಹಿಂದಿ, ಕೆಟಿ ಹಿಂದಿ ಡಿಸ್ಕ್ರಿಪ್ಷನ್ ಇರುತ್ತೆ ಅಲ್ವಾ? ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಬಿಡಿ.
ಹೌದು.
ಮತ್ತೆ ಕನ್ನಡ ಮಾತಾಡೋ ಕನ್ನಡ. ಏನು ತಮಿಳ್ ಮಾಡ್ಬೇಕು, ತಮಿಳ್ ಗೊತ್ತಿಲ್ಲ ನನ್ಗೆ, ಬಟ್ ತಮಿಳ್ ಮಾಡ್ತೀನಿ.
ಮಾತಾಡಿದ್ರೆ ಯಾರಾದ್ರೂ ಕಾಲ್
ಹಾ, ಅದು ಗೊತ್ತಾ, ತಮಿಳ್ ಅಂಡರ್ಸ್ಟ್ಯಾಂಡಿಂಗ್ ಫುಲ್ ಇದೆ. ಮತ್ತೆ ಸ್ವಲ್ಪ ಬಟ್ಲರ್ ಮಾತಾಡ್ತೀನಿ ಅಷ್ಟೇ. ಮತ್ತೆ ಇವಾಗ
ನೋಡ್ತಾ ಇದ್ರಲ್ಲ, ಇನ್ನು ಕೂಡ ಇವಾಗ ದೊಡ್ಡವ್ರ ಕನ್ನಡಕಗಳು, ಮಕ್ಕಳದಾಯ್ತು.
ಮಕ್ಕಳದು ಇನ್ನ ಸುಮಾರು ಒಂದು ರೇಂಜ್ ಇದೆ, ಬಟ್ ಅದು ಇನ್ನ ತುಂಬಾ ದೊಡ್ಡ ವಿಡಿಯೋ ಆಗ್ಬಿಡುತ್ತೆ.
ಆಗತ್ತೆ, ಹೌದು.
ರೇಂಜ್ ಅಂದ್ರೆ ನಮ್ಮ ಹತ್ರ 500 ಪ್ಲಸ್ ರೇಂಜ್ ಇರುತ್ತೆ. ಅದಲ್ಲಿ ಪರ್ ಡಿಸೈನ್ ಅಲ್ಲಿ, ಪರ್ ಐಟಮ್ ಅಲ್ಲಿ 10 20 20 ಮಾಡೆಲ್ಸ್ ಇರುತ್ತೆ. ಇವಾಗ 60 ಮಾಡೆಲ್ಸ್ ಹೇಳಿದ್ನಲ್ವಾ, ಅದು ಒಂದೇ ಐಟಮ್ ಅಲ್ಲಿ 60 ಮಾಡೆಲ್ಸ್ ಇದೆ.
ಯಪ್ಪ.
ಆ ತರ. ಅದಕ್ಕೆ ಎಲ್ಲ ಮಾಡೆಲ್ ತೋರಿಸಿದ್ರೆ ನಿಮ್ಗೆ ತುಂಬಾ ಟೈಮ್ ಆಗ್ಬಿಡುತ್ತೆ, 2 hours, 3 hours video ಆಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ರೇಂಜ್ ತೋರಿಸ್ತೀನಿ. ಎಲ್ಲ ಐಟಮ್ಗೆ ವಾಟ್ಸ್ಆಪ್ ಮಾಡಿ, ನಾನು ನಿಮ್ಗೆ ಫೋಟೋಸ್ ಎಲ್ಲ, HD photos ಎಲ್ಲ ಕಳಿಸ್ತೀನಿ. ಇವಾಗ ಬನ್ನಿ, ನಿಮ್ಗೆ ಕಮ್ಮಿ ರೇಂಜ್ ಇಂದ ದೊಡ್ಡದು ತೋರಿಸ್ಬಿಡ್ತೀನಿ. ಇದು ನೋಡಿ, ಇದು ಬರೋದು ಡ್ರೈವಿಂಗ್ ಸನ್ ಗ್ಲಾಸಸ್.
ಹಾಕ್ ನೋಡ್ಸಿ ಸರ್.
ನೋಡಿ, ಫುಲ್ ಕವರಿಂಗ್ ಇರುತ್ತೆ ಇದು. ಫುಲ್ ಕವರಿಂಗ್ ಡ್ರೈವಿಂಗ್ ಸನ್ ಗ್ಲಾಸ್ ಇರುತ್ತೆ ಇದು. ಬೇಕಂದ್ರೆ ನೀವು ಪ್ರೊಟೆಕ್ಷನ್ ಗ್ಲಾಸ್ ಯೂಸ್ ಮಾಡಬಹುದು. ನಿಮ್ಗೆ ಬೇಕಂದ್ರೆ ನೀವು ಡ್ರೈವಿಂಗ್ ಗ್ಲಾಸ್ ಮತ್ತೆ ಇದು ವೆಲ್ಡಿಂಗು ಮಾಡ್ಬೋದು. ವೆಲ್ಡಿಂಗ್ ಬ್ಲಾಕ್ ಇದೆ ಸೇಮ್ ಅಲ್ಲಿ. ಫುಲ್ ಬ್ಲಾಕ್ ಬರುತ್ತೆ ನೋಡಿ, ಸೇಮ್ ಅಲ್ಲಿ ಫುಲ್ ಬ್ಲಾಕ್. ಇದು ನೋಡಿ, ಇದು ವೆಲ್ಡಿಂಗ್ ಯೂಸ್ ಮಾಡಬಹುದು ನೀವು, ಪ್ರೊಟೆಕ್ಷನ್ ಗೆ ಯೂಸ್ ಮಾಡಬಹುದು, ಡ್ರೈವಿಂಗ್ ಯೂಸ್ ಮಾಡಬಹುದು. ಸುಮಾರು ಒಂದು ಯೂಸಸ್ ಇರುತ್ತೆ ಇದೆಲ್ಲ ಐಟಮ್ಸ್. ನಿಮ್ಗೆ ಯಾವ ತರ ಯೂಸ್ ಬೇಕೋ ಆ ತರ ಯೂಸ್ಗೆ ಇರುತ್ತೆ ಅಷ್ಟೇ. ಏನ್ ಇದು ನೋಡಿ, ಇದು ಪ್ರಾಪರ್ ಡ್ರೈವಿಂಗ್ ಗ್ಲಾಸ್ ಇರುತ್ತೆ. ಎಲ್ಲೋ ಪ್ರಾಪರ್ ಅಂದ್ರೆ ಪ್ರಾಪರ್ ಡ್ರೈವಿಂಗ್ ಗ್ಲಾಸ್ ಇದೇ ಬರುತ್ತೆ. ಇದು ನೋಡಿ, ಇದು ಫುಲ್ ಕವರಿಂಗ್ ಇರುತ್ತೆ ಎಲ್ಲೋ ಅಲ್ಲಿ.
ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದ್ರೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಷ್ಟೊಂದು ವೆರೈಟೀಸ್ ಇದೆ ಅಂದ್ರೆ ನೋಡ್ರಿ, ಎಲ್ಲ ಜಸ್ಟ್ ಸ್ಯಾಂಪಲ್ಸ್ ಗಾಗಿ ಇಷ್ಟೊಂದು ಐಟಮ್ಸ್ ಇಟ್ಟಿದ್ರೆ the best ಅಂಗಡಿ ಅಂತಲೇ ಹೇಳ್ಬೋದು.
ಇದು ಮಾಡೆಲ್ ನೋಡಿ ಇವಾಗ. ಸೇಮ್ ನೈಟ್ ಡ್ರೈವ್ ಅಲ್ಲಿ ನಮ್ಮ ಹತ್ರ ಸುಮಾರು ಒಂದು ರೇಂಜ್ ಸಿಗ್ಬಿಡುತ್ತೆ ನಿಮ್ಗೆ. ಇಂಪೋರ್ಟೆಡ್ ಅಲ್ಲಿ, ಇಂಡಿಯನ್ ಅಲ್ಲಿ, ಫ್ಯಾನ್ಸಿ ಅಲ್ಲಿ. ನೈಟ್ ಡ್ರೈವ್ ನಮ್ಮ ಹತ್ರ ಕಸ್ಟಮರ್ಸ್ ಸಿಂಗಲ್ ಸಿಂಗಲ್ ಪೀಸ್ ಮಾಡೋ ಕಸ್ಟಮರ್ಸ್. ಅವ್ರು ಬರೀ ನೈಟ್ ಡ್ರೈವ್ ಮಾಡ್ತಾರೆ, ಓಮ್ನಿಲ್ ತಗೊಳ್ ಹೋಗ್ತಾರೆ, ಊರ್ ಊರ್ ಹೋಗಿ ಮಾಡ್ತಾರೆ. ವೀಕ್ಲಿ 1000 ಪೀಸಸ್ ತಗೊಳ್ತಾರೆ. ಇದ್ರಲ್ಲಿ ನೋಡಿ, ಇದೆಲ್ಲ ನೈಟ್ ಡ್ರೈವ್, ಇದೆಲ್ಲ ನೈಟ್ ಡ್ರೈವ್. ಇದನ್ನ ಗೋಡೌನ್ ಅಲ್ಲಿ ಸುಮಾರು ಒಂದು ಇರುತ್ತೆ ನಮ್ಮ ಹತ್ರ. ವೀಕ್ಲಿ 1000 1000 ಪೀಸಸ್ ತಗೊಳ್ತಾರೆ. 1000 ಪೀಸ್ ಅಂದ್ರೆ 50 50 boxes, 100 100 boxes minimum 1000 weekly ಒಂದ್ ಒಂದ್ ಕಸ್ಟಮರ್ ಆ ತರ. ಅದೆಲ್ಲ ಆಂಧ್ರ ಕಡೆ ನಮ್ದು ಉತ್ತರ ಕರ್ನಾಟಕ ಕಡೆ ಆ ತರ ಸುಮಾರು ಒಂದು ಕಸ್ಟಮರ್ ಇರ್ತಾರೆ. ಅವರೆಲ್ಲ ನೈಟ್ ಡ್ರೈವ್ ಮಾಡ್ತಾರೆ. ಅದಕ್ಕೆ ನಮ್ಮ ಹತ್ರ ನೈಟ್ ಡ್ರೈವ್ ಸುಮಾರು ಒಂದು ರೇಂಜ್ ಇದೆ. ಈ ತರ ಮಾಡೆಲ್ ನೋಡಿ. ಸೈಡ್ ಕಪ್ ಅಲ್ಲಿ ಬೇಕು ಅಂದ್ರೆ ಸೈಡ್ ಕಪ್ ಇರುತ್ತೆ. ಇದು ನೋಡಿ, ದೊಡ್ಡ ಐಟಮ್ ಇರುತ್ತೆ. ಇದು ಅಂದ್ರೆ ಲೆನ್ಸ್ ಮೇಲೆ, ಫ್ರೇಮ್ ಮೇಲೆ ಹಾಕೋದು. ಚಶ್ಮಾ ಹಾಕ್ತಿರಲ್ಲ, ಪವರ್ ಗ್ಲಾಸ್, ಅದ್ ಮೇಲೆ ಹಾಕೋದು ಐಟಮ್ ಇರುತ್ತೆ. ಕಪ್ ಇರುತ್ತೆ ಸೈಡ್ ಅಲ್ಲಿ, ಒಂದು ದೊಡ್ಡ ಐಟಮ್ ಇರುತ್ತೆ. ಇದರಲ್ಲಿ ಸೇಮ್ ನಿಮಗೆ ಬ್ಲಾಕ್ ಅಲ್ಲಿ ಬೇಕು, ಬ್ಲಾಕ್ ಸಿಗುತ್ತೆ ನೋಡಿ. ಇದು ವೆಲ್ಡಿಂಗ್ ಪ್ರಾಪರ್ ಯೂಸ್ ಆಗುತ್ತೆ ನೋಡಿ, ಪ್ರಾಪರ್ ವೆಲ್ಡಿಂಗ್ ಸನ್ ಗ್ಲಾಸಸ್. ಇದರಲ್ಲಿ ನೋಡಿ, ನಿಮ್ಗೆ ಫ್ಯಾನ್ಸಿಯಲ್ಲಿ ವೇಫರರ್ ಮಾಡೆಲ್ ಬೇಕು, ಈ ತರ ಎಲ್ಲ ವೇಫರರ್ ಮಾಡೆಲ್ ಇದೆ.
ಹಾಕ್ ನೋಡಿಸಿ.
ಇದು ನೋಡಿ, ಇದು ಫ್ಯಾನ್ಸಿಯಲ್ಲಿ.
ವಾವ್.
ಈ ತರ ಮಾಡೆಲ್ಸ್ ನಿಮ್ಗೆ ವೆಡ್ಡಿಂಗ್ ಅಲ್ಲಿ ಬೇಕು, ವೆಡ್ಡಿಂಗ್ ಅಲ್ಲಿ ಯೂಸ್ ಮಾಡಬಹುದು. ಇದೆಲ್ಲ ಅಂದ್ರೆ ಸಿಂಗಲ್ ಕಲರ್ ಐಟಮ್ಸ್ ಇರುತ್ತೆ. ಇದರಲ್ಲಿ ಮಿಕ್ಸ್ ಕಲರ್ ಬೇಕು, ಮಿಕ್ಸ್ ಕಲರ್ ಇದೆ. ವೈಟ್ ಅಲ್ಲಿ ಬೇಕು, ವೈಟ್ ಇದೆ. ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿ ಬೇಕು, ಅದು ಇದೆ. ಇದೆಲ್ಲ ನಾನು ಇವಾಗ ಏನ್ ತೋರಿಸ್ತಾ ಇದೀನಿ, ಎಲ್ಲ ₹30 ಒಳಗಡೆ ರೇಂಜ್.
ಬಿಲೋ 30, ವಾವ್.
ಕೆಲವೊಂದು ಐಟಮ್ಸ್ ₹25 ಒಳಗಡೆ ರೇಂಜ್ ಇರುತ್ತೆ.
ಹಾ ಹಾ
ಕೆಲವೊಂದು ಐಟಮ್ಸ್ ₹25 ಒಳಗಡೆ ಇರುತ್ತೆ, ಕೆಲವೊಂದು ₹30 ಒಳಗಡೆ ಇರುತ್ತೆ. ಎಲ್ಲ ಮಿಕ್ಸ್ ಅಲ್ಲಿ ತೋರಿಸ್ತಾ ಇದೀನಿ. ಇದು ನೋಡಿ, ಇದನ್ನ ಒಂದು ನೈಟ್ ಡ್ರೈವ್ ತರ ಐಟಮ್, ಫ್ಯಾನ್ಸಿಯಲ್ಲಿ ವೇಫರ್ ತರ ಮಾಡೆಲ್ ನೈಟ್ ಡ್ರೈವ್ ಅಲ್ಲಿ.
ಹ್ಮ್ ಹ್ಮ್
ಇದು ಚೆನ್ನಾಗಿ ಒಂದು ಐಟಮ್ ಇರುತ್ತೆ. 12 ಪೀಸಸ್ ಪ್ಯಾಕಿಂಗ್ ಇರುತ್ತೆ. ಎಲ್ಲ ಐಟಮ್ ತೋರಿಸಿದೀನಿ. ಮಿನಿಮಮ್ 12 ಪೀಸಸ್ ತಗೊಳ್ಬೇಕು, ಬಾಕ್ಸ್ ಬಾಕ್ಸ್ ಅಲ್ಲಿ.
ಬಾಕ್ಸ್, ಒಂದು ಬಾಕ್ಸ್ ಅಲ್ಲಿ 12 ಪೀಸ್ ಇರುತ್ತೆ. ಬಾಕ್ಸ್ ತಗೊಳ್ಳಿ. ಯಾರಾದ್ರೂ ಬನ್ನಿ, ಒಂದು ಬಾಕ್ಸ್ ತಗೊಳ್ಳಿ. ಡೈರೆಕ್ಟ್ ಹೋಲ್ಸೇಲ್ ಪ್ರೈಸ್ ಗೆ ಸೆಲ್ ಮಾಡ್ತಾ ಇದ್ರ. ನೀವು ಬೇಕಂದ್ರೆ ಒಂದ್ ನಾಲ್ಕೈದು ವಿಡಿಯೋ ಕೂಡ ಚೆಕ್ ಮಾಡ್ಕೊಂಡ್ ಬನ್ನಿ ಇಲ್ಲಿ. ಕಂಪೇರ್ ಮಾಡಿ ನೋಡಿ.
ಚಾನಲ್, ಇವ್ರ ಚಾನಲ್ ನೋಡ್ಬೋದು, ನನ್ನ ಚಾನಲ್ ಅಂದ್ರೆ ನಿಮ್ಗೆ ಎಲ್ಲ ಅದೇ ಅದೇ ತರ ವಿಡಿಯೋ ನೋಡ್ಬೋದು. ಇವ್ರ ಚಾನಲ್ ರೆಗ್ಯುಲರ್ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಅದು ನೋಡ್ಬೋದು. ನೀವು ಫುಲ್ ಟ್ರಸ್ಟ್ ಆದ್ಮೇಲೆ ತಗೊಳ್ಳಿ. ನೀವು ವಿಡಿಯೋ ನೋಡಿ, ನೀವು ವಿಡಿಯೋ ಕಾಲ್ ಮಾಡಿ, ನನ್ನ ಹತ್ರ ಈಗ ಮೂರ್ ಸರಿ ಅಥವಾ ಐದ್ ಸರಿ ಮಾತಾಡಿ, ಎಲ್ಲ ಡೀಟೇಲ್ಸ್ ತಗೊಳ್ಳಿ, ಆಮೇಲೆ ತಗೊಳ್ಳಿ. ಆ ತರ ಏನ್ ಪ್ರಾಬ್ಲಮ್ ಇಲ್ಲ. ನಮ್ಮ ಹತ್ರ ಟೈಮ್ ಇದ್ರೆ ಎಲ್ಲ ಮಾಡ್ತೀವಿ. ಅಷ್ಟೇ, ಏನಿಲ್ಲ. ಇದು ನೋಡಿ, ನೆಕ್ಸ್ಟ್ ಮಾಡಲ್ ಬಾದ್ಶಾ ಮಾಡೆಲ್. ಇದ್ರ ಪ್ರಿಂಟ್ ಇರುತ್ತೆ. ಬ್ಲಾಕ್ ಟು ಬ್ಲಾಕ್ ಅಲ್ಲಿ ಬೇಕಾ, ಬ್ಲಾಕ್ ಟು ಬ್ಲಾಕ್ ಸಿಗತ್ತೆ ನಿಮ್ಗೆ. ವೈಟ್ ಬ್ಲಾಕ್ ಬೇಕು, ವೈಟ್ ಬ್ಲಾಕ್ ಸಿಗತ್ತೆ. ಈ ತರ ಸೇಮ್ ಬಾದ್ಶಾ ಮಾಡೆಲ್. ಇದರಲ್ಲಿ ಮಿಕ್ಸ್ ಬೇಕು ನೋಡಿ.
ಕಲರ್ಸ್.
ಕಲರ್ಸ್ ಎಲ್ಲ ಮಿಕ್ಸ್ ಬೇಕು, ಅದು ಸಿಗತ್ತೆ. ಇದರಲ್ಲಿ ಫುಲ್ ಐಸ್ ಬೇಕು, ಫುಲ್ ಐಸ್ ಅಂದ್ರೆ ಇದು ಬರುತ್ತೆ. ಕಲರ್ ಅಲ್ಲಿ ಬರುತ್ತೆ ಈ ತರ ಕಲರ್, ಶೈನಿಂಗ್ ಕಲರ್. ಸ್ಕ್ರಾಚಸ್ ಏನು ಆಗಲ್ಲ. ಐಸ್ ಮರ್ಕ್ಯೂರಿ ಇರುತ್ತೆ. ರೆಗ್ಯುಲರ್ ಮರ್ಕ್ಯೂರಿ ಏನಿಲ್ಲ, ಇದು ಐಸ್ ಮರ್ಕ್ಯೂರಿ, ಸ್ಕ್ರಾಚಸ್ ಏನು ಬರಲ್ಲ. 12 ಪೀಸ್ ಪ್ಯಾಕಿಂಗ್ ಇರುತ್ತೆ. ಮಿನಿಮಮ್ ಆರ್ಡರ್ ಕೊಂಡು 12 pieces, box to box selling. ನಿಮ್ಗೆ ಇದೇ ತರ ಅಲ್ಲಿ ಬ್ಲಾಕ್ ಅಲ್ಲಿ ಐಸ್ ಬೇಕು, ಅದು ಇದೆ ನೋಡಿ. ಈ ತರ ನೋಡಿ, ಬ್ಲಾಕ್ ಫುಲ್ ಪ್ರೀಮಿಯಂ ಲುಕ್ ಕೊಡೋದು ನೋಡಿ.
ಏನ್ ಸರ್ ಪ್ರೈಸ್ ಇದೆಲ್ಲ?
ಇದೆಲ್ಲ ₹30 ಒಳಗಡೆ.
ಬಿಲೋ 30.
ಎಲ್ಲ ಬಿಲೋ 30. ಕೆಲವೊಂದು ಐಟಮ್ಸ್ ಬಿಲೋ 25 ಇರುತ್ತೆ. ನೀವು ಕೇಳಿ ನನಗೆ ವಾಟ್ಸ್ಆಪ್ ಅಲ್ಲಿ, ಎಲ್ಲ ಡೀಟೇಲ್ಡ್ ಪ್ರೈಸ್ ನಿಮ್ಗೆ ವಾಟ್ಸ್ಆಪ್ ಅಲ್ಲಿ ಹೇಳ್ತೀನಿ. ಬಟ್ ನಿಮ್ಗೆ ಒಂದು ರೇಂಜ್ ಕೊಟ್ಬಿಡ್ತೀನಿ, ನಿಮ್ಗೆ ಐಡಿಯಾ ಇರಕ್ಕೆ. ನೀವು ಬರೀ ₹5000 ತಗೊಳ್ ಬಂದ್ರೆ ನಿಮ್ಗೆ ಚೆನ್ನಾಗಿ ಒಂದು ರೇಂಜ್ ಮಾಡ್ಕೊಡ್ಬೋದು. ಅದಕ್ಕೆ ₹5000 ಮಿನಿಮಮ್ ಹಾಕಿದ್ದೀನಿ. ನಮ್ಗೆ ಟೈಮ್ ವೇಸ್ಟ್ ಆಗಲ್ಲ, ನಿಮ್ಗೆ ಟೈಮ್ ವೇಸ್ಟ್ ಆಗಲ್ಲ. ಆ ತರ ₹5000 ತಗೊಳ್ ಬನ್ನಿ, ಕಮ್ಮಿಯಿಂದ ನಿಮ್ಗೆ ಒಂದು ಚೆನ್ನಾಗಿ ರೇಂಜ್ ಮಾಡ್ಕೊಡ್ತೀನಿ. ಇವಾಗೆಲ್ಲ ಕಮ್ಮಿ ರೇಂಜ್ ತೋರಿಸ್ತಾ ಇದ್ದೀನಿ, ತುಂಬಾ ದೊಡ್ಡ ವಿಡಿಯೋ ಆಗ್ಬಿಡುತ್ತೆ ಅದಕ್ಕೆ. ಇದು ನೆಕ್ಸ್ಟ್ ಮಾಡಿ ನೋಡಿ, MC stand ಹೇಳ್ತಾರೆ. ಫ್ಯಾನ್ಸಿ ತುಂಬಾ ಜಾಸ್ತಿ ಹೋಗ್ತಾ ಇದೆ. ಸೇಮ್ ಅಲ್ಲಿ ವೈಟ್ ಅಲ್ಲಿ ಬೇಕು ಅಂದ್ರೆ ವೈಟ್ ಸಿಗುತ್ತೆ ನೋಡಿ, ಈ ತರ MC stand. ಈ ತರ ನಿಮ್ಗೆ ಇದರಲ್ಲಿ ಬೇಕು ಅಂದ್ರೆ ಇದು ನೋಡಿ, ಕ್ಯಾಂಡಿ.
ಕ್ಯಾಂಡಿ.
ಇದೆಲ್ಲ ₹30, ₹25 ಒಳಗಡೆ ರೇಂಜ್.
ಸೂಪರು.
20 ಇಂದ ₹30 ಒಳಗಡೆ ಯಾವ ತರ ಬೇಕು ಆ ತರ ಎಲ್ಲ ರೇಂಜ್ ಇದೆ. ಇದು ನೋಡಿ, ಸೇಮ್ ಕ್ಯಾಂಡಿಲಿ ಬ್ಲಾಕ್.
ವೆರೈಟೀಸ್, ಯಪ್ಪ.
ಇವಾಗ ನೋಡಿ, ಟ್ರಾನ್ಸ್ಪರೆಂಟ್ ಅಲ್ಲಿ ಬೇಕು ನೋಡಿ, ಇದು ಮ್ಯಾಟ್ ಟ್ರಾನ್ಸ್ಪರೆಂಟ್.
ಹಾಕ್ ತೋರಿಸಿ ಸರ್.
ಇದರಲ್ಲಿ ನಮ್ಮ ಹತ್ರ ಒಂದು 10 ಟು 15 ಮಾಡೆಲ್ಸ್ ಇದೆ. ಶೈನಿಂಗ್ ಅಲ್ಲಿ ಬೇಕು ನೋಡಿ, ಈ ತರ.
ಕೊರಿಯನ್ ಗ್ಲಾಸಸ್ ಅಂತ ಹೇಳ್ತಾರಲ್ಲ, ಆ ಥರ.
ಕೋರಿಯನ್ ಹೇಳ್ಬೋದು, ಎಲ್ಲ ಹೇಳ್ತಾರೆ. ಇವಾಗ ಹೊಸ ಹೊಸ ಬರ್ತಾ ಇರುತ್ತೆ. ಈ ತರ ನೋಡಿ.
ಕರೆಕ್ಟ್.
ಶೈನಿಂಗ್ ಅಲ್ಲಿ ಬೇಕು, ಮ್ಯಾಟ್ ಅಲ್ಲಿ ಬೇಕು, ಎಲ್ಲ ಅಲ್ಲಿ ಇರುತ್ತೆ. 10-15 ಮಾಡೆಲ್ಸ್ ಇರುತ್ತೆ ನಮ್ಮ ಹತ್ರ, ಮಿನಿಮಮ್ ಟು ಮಿನಿಮಮ್. ಇದು ಈ ತರ ಮಾಡೆಲ್ ನೋಡಿ ಇವಾಗ. ಇದು ಫ್ಲಾಟ್ ಅಲ್ಲಿ ಬೇಕು, ಫ್ಲಾಟ್ ಅಲ್ಲಿ ಇದೆ. ಇದರಲ್ಲಿ ನಮ್ಮ ಹತ್ರ ಐದು ಮಾಡೆಲ್ಸ್ ಇದೆ ಫ್ಲಾಟ್ ಅಲ್ಲಿ, ಬರೀ ಫ್ಲಾಟ್ ಅಲ್ಲಿ. ಇದು ಶೈನಿಂಗ್ ಲೋಗೋ ಬರುತ್ತೆ, without shining logo, without logo shining, matte ಅಲ್ಲಿ logo, without matte logo, black to black, DC, ice ಎಲ್ಲ ಇರುತ್ತೆ. ಇದು ಒಂದ್ ರೇಂಜ್ ತೋರಿಸ್ತಾ ಇದ್ದೀನಿ ಐಡಿಯಾಕ್ಕೆ. ಎಲ್ಲ ಯಾರು ಡೈಲಿ ಸೇಲ್ ಮಾಡ್ತಾರಲ್ಲ, ಅವ್ರಿಗೂ ಗೊತ್ತಾಗುತ್ತೆ ಎಷ್ಟು ಏನೇನಿದೆ ಐಟಮ್ಸ್ ಇರುತ್ತೆ. ನೀವು ಬಂದ್ರೆ ನಿಮ್ಗೆ ನಾನು ತೋರಿಸ್ಬಿಡ್ತೀನಿ ಏನ್ ಐಟಮ್ ಇದೆ. ಇದು ನೋಡಿ, ಇದು ಕೀಮಾಂಡ್ ಮಾಡೆಲ್, ಕಮ್ಮಿದು. ಇದ್ರಲ್ಲಿ ಜಾಸ್ತಿ ಮೆಟಲ್, ಒರಿಜಿನಲ್ ಮೆಟಲ್ದು ಬೇಕು, ಅದು ಇರುತ್ತೆ. ಅದು ನನಗೆ ವಾಟ್ಸಪ್ ಮಾಡಿ. ಇದ್ರಲ್ಲಿ ಸೇಮ್ ಅಲ್ಲಿ ಐಸ್ ಬೇಕು ಅಂದ್ರೆ ಐಸ್ ಸಿಗೋದು ನೋಡಿ. ಈ ತರ ಮಾಡೆಲ್ ನೋಡಿ ಇವಾಗ. ಇದು ಹೊಸ ಮಾಡೆಲ್ ಬಂದಿದೆ ಇವತ್ತೇ. ಇವಾಗ ಸ್ವಲ್ಪ 2-3 ದಿನ ಮುಂಚೆನೆ ಬಂದಿದೆ ನೋಡಿ. ಈ ತರ ಮಾಡೆಲ್, ಚಿಕ್ಕ ಮಾಡೆಲ್ ಇರುತ್ತೆ, ಪಿನ್ ಐಟಮ್.
ಹಾಕ್ ನೋಡ್ಸಿ ಸರ್.
ವಿತ್ ಸೈಡ್ ಅಲ್ಲಿ ನೋಡಿ, ಕಾರ್ಟಿಯರ್ ಮಾಡೆಲ್ ಇರುತ್ತೆ.
ವಾಡ.
ಕಾರ್ಟಿಯರ್ ಮಾಡೆಲ್ ಚೆನ್ನಾಗಿ ಒಂದು ಐಟಮ್ ಇರುತ್ತೆ.
ತೋರಿಸಿ.
12 ಪೀಸಸ್ ಪ್ಯಾಕಿಂಗ್ ಇರುತ್ತೆ. ಮಿನಿಮಮ್ ಆರ್ಡರ್ ಕೊಂಡ್ರೆ 12 pieces, box to box selling ನೋಡಿ.
ಸೂಪರ್ ಆಗಿದೆ ಸರ್.
ಚೆನ್ನಾಗಿ ಒಂದು ಐಟಮ್ ಇರುತ್ತೆ. ಎಲ್ಲ ಕಮ್ಮಿ ರೇಂಜ್, ಎಲ್ಲ ₹30 ಒಳಗಡೆ, 30-25 ರೂಪಾಯಿ ಒಳಗಡೆ. ಈ ತರ ಮಾಡೆಲ್ ನೋಡಿ, ರೌಂಡ್ ಅಲ್ಲಿ.
ಇದು ಆಲ್ ಟೈಮ್ ಫೇವರೇಟ್ ಇದು.
ಇದು ನಿಮ್ಗೆ ರೆಗ್ಯುಲರ್ ಮಾಡೆಲ್, ಲೇಡೀಸ್ ಮಾಡೆಲ್ ಹೇಳ್ಬೋದು. ಚೆನ್ನಾಗಿ ಒಂದು ಐಟಮ್ ಇರುತ್ತೆ.
ತುಂಬಾ ಚೆನ್ನಾಗಿದೆ ಇದನ್ನು. ಲೈಕ್ ಅಂದ್ರೆ ಲೈಕ್ ಈ ತರ ಇರೋದಲ್ಲ.
12 ಪೀಸಸ್ ಪ್ಯಾಕಿಂಗ್ ಇರುತ್ತೆ. ಮಿನಿಮಮ್ ಆರ್ಡರ್ ಕೊಂಡ್ರೆ 12 pieces, box to box selling. ಈ ತರ ನೋಡಿ, ರಬ್ಬರ್ ಅಲ್ಲಿ ಬೇಕು, ರಬ್ಬರ್ ಅಲ್ಲಿ ನಮ್ಮ ಹತ್ರ ನಿಮ್ಗೆ ಸುಮಾರು ಒಂದು ರೇಂಜ್ ಸಿಗ್ಬಿಡುತ್ತೆ. ಕಮ್ಮಿಯಿಂದ ಕಮ್ಮಿ, ಜಾಸ್ತಿಯಿಂದ ಜಾಸ್ತಿ.
ಹಾಕ್ ತೋರ್ಸಿ.
ಎಲ್ಲ ಕ್ವಾಲಿಟಿ ರಬ್ಬರ್ ಇರುತ್ತೆ ನಮ್ಮ ಹತ್ರ. ರಬ್ಬರ್, ಮ್ಯಾಟ್, ಶೈನಿಂಗ್, ಕಮ್ಮಿ ಕಮ್ಮಿ ರೇಂಜ್ ಅಂದ್ರೆ ನೀವು ಯಾವ ತರ ಬೇಕು ಆ ತರ ಸಿಗ್ಬಿಡುತ್ತೆ. ನೀವು ರೋಡ್ ಸೈಡ್ ಮಾಡ್ತೀರಾ ಅಂದ್ರೆ ಇನ್ನ ಚೆನ್ನಾಗಿ ನಿಮ್ಗೆ ನಿಮ್ದು ಎಲ್ಲ ರೇಂಜ್ ನಮ್ಮ ಹತ್ರ ಸಿಗ್ಬಿಡುತ್ತೆ. ನೀವು ಮಾಲ್ ಮಾಡ್ತೀರಾ ಅಂದ್ರೆ ನಮ್ಮ ಹತ್ರ ಪೋಲರೈಡ್ ಐಟಮ್ಸ್ ಇದೆ. ಕಂಪನಿ ಐಟಮ್ಸ್ ಬಿಟ್ಟು ಎಲ್ಲ ಐಟಮ್ಸ್ ಇರುತ್ತೆ ನಮ್ಮ ಹತ್ರ ಅಷ್ಟೇ. ಕಂಪನಿ ಐಟಮ್ಸ್ ಬಿಟ್ಟು ಎಲ್ಲ ಐಟಮ್ಸ್ ಸಿಗ್ಬಿಡುತ್ತೆ ನಮ್ಮ ಹತ್ರ. ಬ್ರ್ಯಾಂಡ್ ಐಟಮ್ಸ್ ಯಾವ್ದು ಇಕ್ಕಲ್ಲ, ಕಾಪಿ ಐಟಮ್ಸ್ ಯಾವ್ದು ಇಕ್ಕಲ್ಲ. ಬಟ್ ಎಲ್ಲ ಐಟಮ್ಸ್ ಕ್ವಾಲಿಟಿ ಸಿಗುತ್ತೆ, ಕಂಪನಿ ಸಿಗಲ್ಲ ಅಷ್ಟೇ.
ಕ್ವಾಲಿಟಿ ಆಗಿರುವಂತ ಐಟಮ್ಸ್. ಬಟ್ ಅದೇ ಬ್ರಾಂಡ್ ಲೆವೆಲ್ಗೆ ನಿಮ್ಮ ಹತ್ರ ಕ್ವಾಲಿಟಿ.
ನಮ್ದೇ ಕಂಪನಿ ಬಂದ್ರೆ ಅದು ಆಮೇಲೆ ನೋಡ್ತೀವಿ. ಬಟ್ ಇವಾಗ ಇಷ್ಟೆಲ್ಲ ಐಟಮ್ ಸಿಗ್ಬಿಡುತ್ತೆ, ಕ್ವಾಲಿಟಿ ಐಟಮ್ಸ್. ಈ ತರ ನೋಡಿ, ಈ ತರ ಐಟಮ್ಸ್ ಬೇಕು, ಈ ತರ ಐಟಮ್ ಸಿಗುತ್ತೆ.
ಸೂಪರ್.
ಇಲ್ಲ ಸುಮಾರು ಒಂದ್ ರೇಂಜ್ ಇರುತ್ತೆ. ಇಲ್ಲ ರಬ್ಬರ್ ಐಟಮ್ ಇದೆ, ಇಲ್ಲ ಕ್ವಾಲಿಟಿ ರಬ್ಬರ್ ಇರುತ್ತೆ, ನೋಡ್ಬೋದು.
ಇದೆಲ್ಲ ಆದಷ್ಟು ಬೇಗ ಬೇಗ ಬ್ರೇಕ್ ಆಗಲ್ಲ ಅಲ್ವಾ?
ಬ್ರೇಕ್ ಆಗಲ್ಲ, ರಬ್ಬರ್ ಆಗಲ್ಲ. ನೋಡಿ, ಈ ತರ ಎಲಾಸ್ಟಿಕ್ ಐಟಮ್ ಇರುತ್ತೆ. ನೀವೇ ಇದು ಪ್ರೀಮಿಯಂನೆಸ್ ನೋಡ್ಬೋದು.
S S
12 pieces packing ಇರುತ್ತೆ. ಮಿನಿಮಮ್ ಆರ್ಡರ್ ಕೊಂಡು 12 pieces, box to box selling. White ಅಲ್ಲಿ ಬೇಕು ಅಂದ್ರೆ ನಮ್ಮ ಹತ್ರ 10-15 ಮಾಡಲ್ಸ್ ಇದೆ ಬರೀ ವೈಟ್ ಅಲ್ಲಿ. ರಬ್ಬರ್ ವೈಟ್ ನೋಡಿ, ಶೈನಿಂಗ್ ವೈಟ್ ಬೇಕು, ಶೈನಿಂಗ್ ವೈಟ್ ಇರುತ್ತೆ.
ಇದನ್ನ ಹಾಕಿ ತೋರಿಸಿ ಸರ್.
ಇದು ನೋಡಿ, ಈ ತರ ರೆಗ್ಯುಲರ್ ವೈಟ್ ಅಲ್ಲಿ.
ಗುಡ್ ಬಾಯ್ ತರ ಇದ್ದೀರಾ ಸರ್.
<laughs> 12 ಪೀಸಸ್ ಪ್ಯಾಕಿಂಗ್ ಇರುತ್ತೆ. ಮಿನಿಮಮ್ ಆರ್ಡರ್ 12 pieces, box to box selling. ಇವಾಗ ಇಷ್ಟೆಲ್ಲ ಮಾಡೆಲ್ಸ್ ಇರುತ್ತೆ ನೋಡಿ. ಈ ತರ ಮಾಡೆಲ್ ಬೇಕು, ಈ ತರ ಮಾಡೆಲ್ ಇರುತ್ತೆ.
ಇದು ನೋಡಿ, ಇದು 30, 35 ರೂಪಾಯಿ, 25 ರೂಪಾಯಿ ಒಳಗಡೆ range. Cartier model, Jaguar model, sorry, Jaguar model ಬರುತ್ತೆ. ಇದರಲ್ಲಿ ಬ್ಲಾಕ್ ಬೇಕು, ಬ್ಲಾಕು ಸಿಗುತ್ತೆ. ಸುಮಾರು ಒಂದು ರೇಂಜ್ ಇರುತ್ತೆ ನಮ್ಮ ಹತ್ರ. ಮೆಟಲ್ ನ ತೋರಿಸಿಲ್ಲ, ಮೆಟಲ್ ಇದೆ ಒಳಗಡೆ, ಎಲ್ಲ ಮೆಟಲ್. ಇದು ಆಚೆ ಎಲ್ಲ ಫೈಬರ್. ಇನ್ನ ಗೋಡೌನ್ ಅಲ್ಲಿ ಸುಮಾರು ಒಂದು ರೇಂಜ್ ಇರುತ್ತೆ, ಕ್ವಾಂಟಿಟಿ ಸಿಗ್ಬಿಡುತ್ತೆ. ಡೈಲಿ ಹೊಸ ಹೊಸ ಐಟಮ್ಸ್ ಬರ್ತಾ ಇರುತ್ತೆ, ಡೈಲಿ ಹೊಸ ಹೊಸ ಐಟಮ್ಸ್ ಖಾಲಿ ಆಗ್ತಾ ಇರುತ್ತೆ. ನಿಮ್ಗೆ ಕಾರ್ಟೂನ್ ನಮ್ದು ಮೇನ್ಲಿ ಅಂದ್ರೆ ಕಾರ್ಟೂನ್ ಕಾರ್ಟೂನ್ ಇರುತ್ತೆ. ಬಟ್ ಇವಾಗ ಸ್ವಲ್ಪ ಹೋಲ್ಸೇಲ್ ಬಾಕ್ಸ್ ಬಾಕ್ಸ್ ಚಾಲು ಮಾಡಿದೀವಿ. ನಿಮ್ಗೆ ರೇಟ್ ಟೆನ್ಷನ್ ಬರಲ್ಲ, ರೇಟ್ ಟೆನ್ಷನ್ ತಗೊಳ್ಬೇಡಿ, ವೆರೈಟೀಸ್ ನೋಡಿ ಅಷ್ಟೇ. ಬೇರೆ ಕಡೆಯಿಂದ ಜಾಸ್ತಿ ವೆರೈಟಿ ಸಿಗುತ್ತೆ ಅಷ್ಟೇ. ರೇಟ್ದು ಯಾವಾಗ ಟೆನ್ಷನ್ ಬರಲ್ಲ, ಅದು ಟೆನ್ಷನ್ ತಗೊಳ್ಬೇಡಿ.
ಅದು ನನಗೆ ಗೊತ್ತು, ಯಾಕಂದ್ರೆ ಯೂಶಲಿ ನಾನೇ ತುಂಬಾ ವಿಡಿಯೋಸ್ ಗಳು ಮಾಡಿದ್ದೀನಿ. ಕಂಪ್ಯಾರಿಟಿವ್ಲಿ ನಮ್ಮ ಕಾವೇರಿ ಟ್ರೇಡಿಂಗ್ ಅಲ್ಲಿ ಸಖತ್ತಾಗಿರುವಂತ ಕಡಿಮೆ ಪ್ರೈಸ್.
ರೇಂಜ್, ರೇಟ್ ನಾನು ಅದೇ ಅಷ್ಟೇ, ಅದಕ್ಕೆ ಮಾತಾಡಿಲ್ಲ. ವಿಡಿಯೋ ರೇಟ್ ಮಾತಾಡಿಲ್ಲ. ರೇಟ್ ಕಮ್ಮಿ ಇರುತ್ತೆ, ಯಾಕಂದ್ರೆ ನಮ್ಗೆ ಗೊತ್ತು.
30. ಇದೆಲ್ಲ ನೋಡ್ರಿ, ಇದೆಲ್ಲ ಎಷ್ಟು ಬರುತ್ತೆ ಸರ್?
ಎಲ್ಲ 30, 25 ರೂಪಾಯಿ ಒಳಗಡೆ ರೇಂಜ್ ಇದೆ ಎಲ್ಲ.
ಇದನ್ನ ನೋಡಿ, ಇದೆಲ್ಲ ಬಂದ್ಬಿಟ್ಟು ಬಿಲೋ 25 ರೇಂಜ್ ಅಲ್ಲಿ ಸಿಗುತ್ತೆ. ಯಾರಿಗೆ ಸಿಗುತ್ತೆ ಈ ಭಾಗ್ಯ? ಸೂಪರ್ ಆಗಿರುವಂತ ಕಲೆಕ್ಷನ್ಸ್. ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ.
ಅಷ್ಟೇ.
ಫ್ರೆಂಡ್ಸ್, ನೋಡಿದ್ರಲ್ಲ, ನನ್ನ ಕೇಳಿದ್ರೆ the best ಅಂಗಡಿ ಅಂತಾನೆ ಹೇಳ್ಬೋದು. ನಿಮ್ಗೆ ಏನಾದ್ರೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಹತ್ರ ಏನಾದ್ರು ಹೇಳ್ಬೇಕಾ ಕಡೆ ಕಾಮೆಂಟ್ ಅಲ್ಲಿ ಹೇಳಿ. ಇದಕ್ಕಿಂತ ಮೇಲಾಗಿ Mode On ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಂಗೆ ಸರ್ ಚಾನಲ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ. ಪ್ರತಿದಿನ ಅಪ್ಡೇಟ್ಸ್ ಆಗಿ ಅವ್ರ ಚಾನಲ್ ಕೂಡ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ.